Hi hello beautiful viewers, welcome back to my YouTube channel. ಪಾದಯಾತ್ರೆ ಡೇ ತ್ರೀಗೆ ಎಲ್ಲರಿಗೂ ಸ್ವಾಗತ. ಇವಾಗ ನಾವು ಒಂದೂವರೆ ಆಯಿತು, ಕದ್ವಳ್ಳಿ ಟೋಲ್ನ ಬಿಟ್ಟು ಮುಂದಕ್ಕೆ ಹೋಗ್ತಾ ಇದ್ದೀವಿ. ಮೊದಲಿಗೆ ತುಂಬಾ ಸಾರಿ, ಯಾಕಂತ ಹೇಳಿದ್ರೆ ಇದು ನಿನ್ನೆ ಮೊನ್ನೆನೇ ವೀಡಿಯೋ ಅಪ್ಲೋಡ್ ಮಾಡಬೇಕಿತ್ತು ನಾನು, ಆದರೆ ಟೈಮ್ ಸಿಗ್ತಾ ಇರಲಿಲ್ಲ. ಯಾಕಂದರೆ ನಡೆದು ತುಂಬಾ ಕಾಲು ನೋವಾಗಿರುತ್ತೆ, ರೆಸ್ಟ್ ಮಾಡೋದೇ ಆಗಲಿ, ಮಗುಗೆ ಸ್ವಲ್ಪ ತಿನ್ನಿಸೋದು, ಸ್ನಾನ ಮಾಡಿಸೋದು, ಮಗು ಸಹ ಕರ್ಕೊಂಬಂದಿದ್ದೀನಲ್ಲ, ಹಾಗಾಗಿ ಟೈಮ್ ಸಿಗ್ತಾ ಇರಲಿಲ್ಲ. ಇವಾಗ ನಾವು ಹರಳಾಪುರಕ್ಕೆ ಹೋಗ್ತಾ ಇದ್ದೀವಿ. ಹರಳಾಪುರ ಬಂದ್ಬಿಟ್ಟು ಊಟದ ಪ್ಲೇಸು. ನಮ್ಮದು ಹಾಲ್ಟಿಂಗ್ ಪ್ಲೇಸ್ ಬಂದ್ಬಿಟ್ಟು ಬರ್ಗೂರು ಕೊಪ್ಪಳು. ಹಾಗೆ ಹೋಗೋ ದಾರೀಲಿ ಸಾಯಿಬಾಬಾ ಟೆಂಪಲ್ ಸಿಕ್ತು. Early morning three three thirty ಆಗಿತ್ತು. ಹಂಗೆ ಹೋಗಿ ಕೈ ಮುಕ್ಕೊಂಡು ಸಾಯಿಬಾಬಾ ದೇವಸ್ಥಾನಕ್ಕೆ ನಾವು ಮುಂದೆ ಹೋದೋ. ಹೋಗೋ ದಾರೀಲಿ ನಮ್ಮೂರ ಮಾಗಡಿಯಿಂದ ಪರಿಚಯ ಆಗಿದ್ದವ್ರು ಸಿಕ್ಕಿದ್ರು. ಹಾಗೆ ಅವ್ರ ಜೊತೆ ಒಂದು ಫೋಟೋ ತೊಗೊಂಡು ಮುಂದಕ್ಕೆ ಹೋದೆ. ನೈಟ್ ಹೊತ್ತು ಜಾಸ್ತಿ ಫೋಟೋ ವೀಡಿಯೋಸ್ ಏನೂ ಮಾಡಲ್ಲ, ಯಾಕಂದರೆ ಕತ್ತಲೆ ಇರುತ್ತೆ. ಮತ್ತು ಇನ್ನೊಂದು, ನಾವು ನೈಟ್ ಹೊತ್ತು ಎಷ್ಟು ನಡಿತೀವಿ ಅಷ್ಟು ಒಳ್ಳೆಯದು. ಯಾಕಂದರೆ ಡೇಯಲ್ಲಿ ಬಿಸಿಲು ಇರುತ್ತಲ್ಲ, ಸೊ ಬಿಸಿಲು ಬರ್ತಿದ್ದಂಗೆ ನಾವು ಒಂದು ಕಿಲೋಮೀಟ್ರು ಸಹ ನಡೆಯೋಕ್ಕಾಗಲ್ಲ. ಅದೇ ಕತ್ತಲೆಯಲ್ಲಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಬೇಗನೆ ಬಂದುಬಿಡ್ತೀವಿ. ಯಾಕಂದರೆ ಕತ್ತಲೆಯಲ್ಲಿ ಬಿಸಿಲೂ ಕಾಣಲ್ಲ, ಬೇಗ ಬೇಗ ಬಂದ್ಬಿಡ್ಬೋದು, ತಂಪು ಇರುತ್ತಲ್ಲ ಅದಕ್ಕಾಗಿ. ಈ ಕಡೆ ಊರುಗಳ ಹೆಸರುಗಳೆಲ್ಲ ಸ್ವಲ್ಪ ಡಿಫ್ರೆಂಟ್ ಆ ಥರ ಇದೆ. ಬರ್ಗೂರು ಕೊಪ್ಪಳು ಆ ಥರದ್ದೇನೇನೋ ಹೆಸ್ರುಗಳೈತೆ. ಆಮೇಲೆ ನಾವು ಬರೋ ದಾರೀಲಿ ನೀವು ನೋಡ್ತಾ ಇರ್ಬೋದು, ಅಂದರೆ ಇನ್ನು ಹಾಸನ್ ಬಿಟ್ಟು ಇನ್ನು ಮುಂದೆ ಹೋದಾಗ ಎಲ್ಲರೂ ಒಂದೇ ದಾರಿಲೇ ಹೋಗಬೇಕು, ತುಂಬ ಜನ ಜಾಯ್ನ್ ಆಗ್ತಾರೆ. ಸೊ ನಾನು ಬರೋ ದಾರೀಲಿ ಬೆಳಗ್ಗೆ ಬೆಳಗ್ಗೆ ಇಷ್ಟು ಜನ ಇದ್ದರು, ಇನ್ನು ನನ್ನ ಹಿಂದೆನೂ ಸಹ ಇದ್ದರು. ಹಾಗಾಗಿ ಹಿಂದೆ ವೀಡಿಯೋ ಮಾಡೋಕ್ಕಾಗಿಲ್ಲ, ಮುಂದೆ ಹೋಗ್ತಾ ಅವ್ರ ವೀಡಿಯೋ ಸಹ ಮಾಡಿಕೊಂಡೆ. ಡೈಲಿ ಅಂದರೆ ಒಂದು ನೈಟು ಒಂದು ಎರಡು ಗಂಟೆಯಿಂದ ಡೇ ಒಂದು ಹನ್ನೆರಡು ಗಂಟೆ ಒಂದು ಗಂಟೆ ಹೊತ್ತಿಗೆಲ್ಲ ಹೋಗಿ ರೀಚ್ ಆಗಿ ಆಮೇಲೆ ರೆಸ್ಟ್ ಮಾಡ್ತಿದ್ದು. ಕೆಲವೊಂದು ದಿನ ಏನಾಗುತ್ತೆ ಅಂತಂದ್ರೆ ಊಟಕ್ಕೆ ಒಂದು ಪ್ಲೇಸು ಮತ್ತು ನೈಟ್ ಹಾಲ್ಟಿಗೆ ಒಂದು ಪ್ಲೇಸು, ಆ ಆ ಥರ ಇದ್ದಾಗ ಗ್ಯಾಪ್ ಯಾವ ಥರ ಇರುತ್ತೆ ಅಂದರೆ, ಊಟದ ಪ್ಲೇಸ್ಗೆ ಹೋದಾಗ ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ ಊಟ ಮಾಡಿಕೊಂಡು ಮತ್ತೆ ನಡೆಯೋಕ್ಕೆ ಸ್ಟಾರ್ಟ್ ಮಾಡಬೇಕು. ಮತ್ತೆ ನಡ್ಕೊಂಡು ಹೋದ್ಮೇಲೆ ನೈಟು ನಾವು ಹಾಲ್ಟಿಂಗ್ ಪ್ಲೇಸ್ಗೆ ಹೋಗ್ತೀವಿ. ಹಂಗಾಗಿ ನಾನು ವೀಡಿಯೋ ಎಡಿಟ್ ಮಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ. ವೀಡಿಯೋ ಮಾಡ್ಕೊತೀನಿ, ಬಟ್ ಎಡಿಟ್ ಮಾಡೋಕ್ಕೆ ಸ ಟೈಮ್ ಸಿಗಲ್ಲ. ಮತ್ತು ಇನ್ನೊಂದು ಅಂದರೆ ಸಿಕ್ಕಾಪಟ್ಟೆ ಕಾಲು ನೋವು ಸಹ ಇರುತ್ತೆ, ಕಾಲೆಲ್ಲ ಊತ ಬರೋದು, ಬೊಬ್ಬೆ ಬರೋದು, ಈ ಥರದ್ದೆಲ್ಲ ಇರುತ್ತೆ. ಹಾಗಾಗಿ ರೆಸ್ಟ್ ಮಾಡೋದ್ರಲ್ಲೇ ಟೈಮ್ ಸ್ಪೆಂಡ್ ಆಗಿಬಿಡುತ್ತೆ. ಟೂ ಡೇಸ್ಗೆ ಒಂದ್ಸಲ ವೀಡಿಯೋ ಎಡಿಟ್ ಮಾಡೋಕ್ಕೆ ಟೈಮ್ ಸಿಗುತ್ತೆ. ಸೊ ಇವಾಗಲೂ ಅಷ್ಟೇ ಹೋಗ್ಬೇಕಾದ್ರೆ ವೀಡಿಯೋ ಮಾಡಿ ವಾಯ್ಸ್ ಕುಟ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಹೋಗೋ ದಾರೀಲಿ ಇಲ್ಲಿ ಮಂಜುನಾಥ ಸ್ವಾಮಿನ ಪೂಜೆ ಮಾಡಿ ರೋಡ್ ಸೈಡಲ್ಲಿ ಪ್ರತಿಯೊಬ್ರಿಗೂ ಊಟ ಎಲ್ಲ ಹಂಚುತ್ತಾ ಇದ್ರು. ಏನು ತಿಂತಾರೋ ಅದು ಪಾಯಸ ಇಲ್ಲ ಪರೋಟ ಈ ಥರದ್ದೆಲ್ಲ. ಕೆಲವೊಂದು ಜನ ಏನಾದರೂ ಒಂದು ಕೊಟ್ಟರೆ ನಾನು ಕೊಟ್ಟೆ ನಾನು ಕೊಟ್ಟೆ ಅಂತ ಹೇಳ್ಕೊತಾರೆ. ಆದರೆ ಕುಣಿಗಲ್ ಸೈಡಿಂದ ಧರ್ಮಸ್ಥಳಕ್ಕೆ ಹೋಗೋ ದಾರಿ ಏನಿದೆ ಅಲ್ಲಿ ಎಷ್ಟು ಜನ ಎಷ್ಟೊಂದು ಥರದ್ದು ದಾನ ಮಾಡ್ತಾರೆ. ಬಿಸಿಲಲ್ಲಿ ದಾ ಬಾಯಿ ಹರ್ಕೊಂಡು ಹೋಗ್ತಾ ಇದ್ದರೆ ಕಾರಲ್ಲಿ ಬಂದು ತಣ್ಣಗಿರೋ ನೀರು, ಜ್ಯೂಸು, ಹಣ್ಣು ಈ ಥರದ್ದು ಹಂಚ್ತಾ ಇರ್ತಾರೆ. ಹಾಗೆ ಹೋಗೋ ದಾರಿಲೂ ಅಷ್ಟೇ ಪೆಂಡಲೆಲ್ಲ ಹಾಕಿಸ್ಕೊಂಡು ರಾಗಿ ಅಂಬ್ಲಿ, ರಾಗಿ ಜ್ಯೂಸ್ ಎಲ್ಲ ಮಾಡಿ ಕೊಡ್ತಾರೆ. ತುಂಬಾ ಖುಷಿ ಆಗುತ್ತೆ. ನಾನು ಇನ್ನೂ ಮುಂದೆ ಕೊಡೋದೆಲ್ಲ ನಾನು ವೀಡಿಯೋ ಮಾಡಿ ಹಾಕ್ತೀನಿ.
ಕೆಲವೊಂದು ಟೈಮಲ್ಲಿ ವೀಡಿಯೋ ಮಾಡ್ಕೊತೀನಿ, ಕೆಲವೊಂದು ಟೈಮಲ್ಲಿ ವೀಡಿಯೋ ಮಾಡ್ಕೊಳಕ್ಕಾಗಲ್ಲ, ಯಾಕಂದರೆ ಕಾಲು ನೋವೇ ನನಗೆ ಜಾಸ್ತಿ ಇರುತ್ತೆ. ಇವಾಗ ನಾವು ಊಟದ ಪ್ಲೇಸಿಗೆ ಬಂದು, ಅಂದರೆ ಹರಳಾಪುರಕ್ಕೆ ಬಂದು, ಅಲ್ಲಿ ತೋಟದ ಮನೆ ಆಗಿತ್ತು. ಅಲ್ಲೆಲ್ಲ ಅಡುಗೆ ಸಹ ಮಾಡ್ಕೊತಾಯಿದ್ರು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತೆಂಗಿನ ಮರದಡೆ ಚಾಪೆ ಎಲ್ಲ ಹಾಸ್ಕೊಂಡು ಕೂತ್ಕೊಂಡಿದ್ದು. ನೀವು ನೋಡ್ತಾ ಇರ್ಬೋದು ಕಾಲೆಲ್ಲ ಕಿತ್ಕೊಂಡು ಬೊಬ್ಬೆ ಬಂದು ಯಾವ ರೀತಿ ಆಗಿದೆ ಅಂತ ಅಂದ್ಬಿಟ್ಟು. ಪ್ಲಾಸ್ಟರ್ ಹಾಕ್ಕೊಂಡು ಮುಂದೆ ಹೋಗ್ತಾ ಇದ್ರೆ ಏನಷ್ಟು ನೋವು ಕಾಣಲ್ಲ, ಆದರೆ ನಾವು ರೆಸ್ಟ್ ಮಾಡ್ಬೇಕಾದ್ರೆ ಜಾಸ್ತಿ ನೋವು ಆಗೋದು. ನೀವು ನೋಡ್ತಾ ಇರ್ಬೋದು ನಮ್ಮಮ್ಮ ಕಾಲಂತೂ ಜಾಸ್ತಿ ಈ ಥರ ಆಗಿಬಿಟ್ಟೈತೆ. ತೋಟದಲ್ಲಿ ತುಂಬಾ ಚೆನ್ನಾಗಿತ್ತು. ಆದರೆ ತೋಟದಲ್ಲಿ ಜೋಳಕ್ಕೆಲ್ಲ ನೀರು ಬಿಡ್ತಾಯಿದ್ರು. ಜಾನು ಅದನ್ನ ನೋಡಿ ನಾನು ಸ್ನಾನ ಮಾಡಬೇಕು, ನಾನು ಸ್ನಾನ ಮಾಡಬೇಕು ಅಂತ ಅಂದ್ಬಿಟ್ಟು ಅದೇ ನೀರಲ್ಲೇ ಕೇಳ್ತಾಯಿದ್ಲು. ಮತ್ತೆ ಊಟ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ನಾವು ಮತ್ತೆ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ವು. ಒಂದು ಎರಡು ಗಂಟೆ ಎರಡೂವರೆ ಹಂಗೇನೆ ಬಿಸಿಲಿತ್ತು. ಆದ್ರೂ ಬೇಗ ಹೋಗಿ ರೀಚ್ ಆಗಿಬಿಡೋಣ, ಆಮೇಲೆ ನೈಟ್ ರೆಸ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು, ಅಪ್ಪ, ಅಮ್ಮ ಮೂರು ಜನನೂ ಹೋದೋ. ಹೋಗೋ ದಾರೀಲಿ ಹಂಗೆ ಸ್ವಲ್ಪ ಐಸ್ ಕ್ರೀಮ್ ತಿಂದ್ಕೊಂಡು ಹೋದೋ. ನೀವು ನೋಡ್ತಾ ಇರ್ಬೋದು ಇವಾಗ ಮಳೆ ಬರ್ದಲೇ ಕೆರೆಗಳೆಲ್ಲ ಫುಲ್ ಖಾಲಿ ಖಾಲಿ ಅನಿಸುತ್ತೆ, ಎಲ್ಲೋ ಸ್ವಲ್ಪ ಸ್ವಲ್ಪ ನೀರಿರುತ್ತೆ. ಹಾಗೆ ನೋಡ್ಬೋದು. ಮತ್ತೆ ಜಾಸ್ತಿ ಬಿಸಿಲಿದೆ, ಆದರೂ ಹಂಗೋ ಹಿಂಗೋ ದಾಟ್ಕೊಂಡು ಚನ್ನರಾಯಪಟ್ಟಣಕ್ಕೆ ಬಂದು, ಚನ್ನರಾಯಪಟ್ಟಣದಿಂದ ಮತ್ತೆ ಇನ್ನು ಮುಂದೆ ಹೋಗ್ಬೇಕಿತ್ತು ಹಾಲ್ಟಿಂಗ್ ಪ್ಲೇಸಿಗೆ, ಬರ್ಗೂರು ಕೊಪ್ಪಲು ಅಂತ ಅಂದ್ಬಿಟ್ಟು ಹಾಲ್ಟಿಂಗ್ ಪ್ಲೇಸ್ ಬಂದ್ಬಿಟ್ಟು. ನಾನು, ಅಮ್ಮ, ಅಪ್ಪ ಬೇಗನೆ ಹೋಗ್ತಾಯಿದ್ದು. ಅಮ್ಮ ಕಾಲಂತೂ ಜಾಸ್ತಿ ಗಾಯಗಳಾಗ್ಬಿಟ್ಟಿತ್ತು. ಬಿಸಿಲಲ್ಲಿ ನಡ್ಕೊಂಡು ಬೇಗ ಬೇಗನೆ ಹೋಗ್ಬಿಟ್ಟು ನಾನು, ಅಮ್ಮ, ಅಪ್ಪ. ಹಾಗೆ ಹೋಗ್ಬೇಕಾದ್ರೆ ಒಂದು ಗಾಡೀಲಿ ತುಂಬ ಜನ ನೀರು, ಜ್ಯೂಸ್ ಎಲ್ಲ ಕೊಟ್ಟರು. ಕುಡ್ಕೊಂಡು ಬೇಗ ಬೇಗ ಬಂದು. ಈ ನೀವು ನೋಡ್ತಾ ಇರ್ಬೋದು, ಇದೇ ನಮ್ಮದು ಹಾಲ್ಟಿಂಗ್ ಪ್ಲೇಸು. ಈ ಮನೆಯಲ್ಲೂ ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿ ನೋಡಿಕೊಂಡ್ರು. ಒಂದು ಹದಿನೈದು ವರ್ಷದಿಂದನೂ ಪಾದಯಾತ್ರೆ ಮಾಡ್ಬೇಕಾದ್ರೆ ಇದೇ ಮನೆಯಲ್ಲೇ ಹಾಲ್ಟ್ ಆಗ್ತಿದ್ರಂತೆ. ಹದಿನೈದು ವರ್ಷದಿಂದನೂ ಅವರು ಮಣ್ಣಿನ ಮನೆ ಆ ಥರ ಇತ್ತಂತೆ. ರೀಸೆಂಟಾಗಿ ಅವ್ರು ಈ ಥರ ಮನೆಯೆಲ್ಲ ಕಟ್ಟಿಸ್ಕೊಂಡ್ರು. ಆವಾಗ್ಲಿಂದನೂ ಜಾಗ ಕೊಟ್ಟಿದ್ದಾರೆ, ಇವಾಗಲೂ ಅಷ್ಟೇ ತುಂಬ ಚೆನ್ನಾಗಿನೂ ನೋಡ್ಕೊತಿದ್ರು. ಇದು ಬಂದ್ಬಿಟ್ಟು ಅವ್ರ ಮನೆ. ನಾವು ಹಾಲ್ಟ್ ಆಗಿದ್ದು ಇದ್ರದ್ದು ಬ್ಯಾಕ್ ಸೈಡು ಸ್ವಲ್ಪ ಅವ್ರದ್ದು ಜಾಗ ಇದೆ, ಅಲ್ಲಿ ನಾವು ನೈಟೆಲ್ಲ ರೆಸ್ಟ್ ತಗೊಂಡು ನಿದ್ದೆ ಮಾಡ್ದು. ಹಾಗೆ ಹೋಗ್ತಿದ್ದಂಗೆ ನಮ್ಮ ಭಟ್ರು ಬಾಗ್ಲಲ್ಲೇ ನಿಂತಿದ್ರು ಮಾತಾಡಿಸ್ಕೊಂಡು. ಆಮೇಲೆ ನವೀನವರು ಅಡುಗೆಗೆ ಸ್ವಲ್ಪ ಈರುಳ್ಳಿ ಅದನ್ನೆಲ್ಲ ಕಟ್ ಮಾಡ್ಕೊತಿದ್ರು, ಹೆಲ್ಪ್ ಮಾಡ್ತಿದ್ರು. ಮತ್ತು ಭಟ್ರು ಅಡುಗೆ ಮಾಡ್ತಾಯಿದ್ರು. ಹೋಗ್ತಿದ್ದಂಗೆ ಅಪ್ಪ ನೀರು ಬೇಕಲ್ಲ, ಹಾಗಾಗಿ ನೀರನ್ನೆಲ್ಲ ಇಟ್ಟು ರೆಡಿ ಮಾಡಿಕೊಂಡ್ರು, ಬರೋರೆಲ್ಲ ಕುಡೀಲಿ ಅಂದ್ಬಿಟ್ಟು. ಎಂಟ್ರೆನ್ಸಿಗೆ ಹೋಗ್ತಿದ್ದಂಗೆ ಅವ್ರ ಮನೆ ಬಾಗ್ಲ ಮೇಲೆ ಹಾಕಿದಂಥ ಫೋಟೋ ನೋಡಿ ನನಗಂತೂ ತುಂಬ ಇಂಪ್ರೆಸ್ ಆಗಿಬಿಡ್ತು. ಅಷ್ಟು ಚೆನ್ನಾಗಿದೆ ಶಿವ ಮತ್ತು ದನಗಳ್ದು ಇಮ್ಯಾಜ್.
ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ನಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಎಲ್ಲ ಆದಷ್ಟು ತಂಪೊತ್ತು ಟೈಮಲ್ಲಿ ನಡ್ಕೊಂಡು ಹೋಗ್ತಾರೆ. ಒಂದು ಒಂದು ನಾಲ್ಕು ಗಂಟೆ ಮೇಲೆ ನಡ್ಕೊಂಡು ಹೋಗ್ತಾರೆ. ಆವಾಗ ಬಿಸಿಲು ಕಡಿಮೆ ಆಗಿರುತ್ತೆ, ಬೇಗ ಬೇಗ ನಡ್ಕೊಂಡು ಹೋಗ್ಬಿಡ್ಬೋದು ಅಂತ. ಕೆಲವೊಬ್ಬರು ನೈಟ್ ಹೊತ್ತು ಎಲ್ಲ ನಡೀತಾರೆ. ನೈಟೆಲ್ಲ ನಡೆದು ಬೆಳಗ್ಗೆ ಹೊತ್ತು ರೆಸ್ಟ್ ಮಾಡ್ತಾರೆ. ಎಲ್ಲ ಲೇಡೀಸು, ಜೆಂಟ್ಸು, ವಯಸ್ಸಾದವರು ಎಲ್ಲನೂ ಸಹ ಬರ್ತಾರೆ. ಅದಾದಮೇಲೆ ನಾವು ಇಲ್ಲೇ ಸ್ಟೇ ಮಾಡಿದ್ದು ನೈಟು. ಅವ್ರದ್ದು ಒಂದು ಶೆಡ್ ಥರ ಇತ್ತು ಅಲ್ಲಿ, ದೊಡ್ಡದಾಗಿ ವಿಶಾಲವಾಗಿತ್ತು ಜಾಗ. ಅಲ್ಲೇ ನೈಟ್ ಹಾಲ್ಟಾಗಿ ಇದ್ದಿದ್ದು ನಾವು. ಮತ್ತು ಸುತ್ತಲೂ ತೆಂಗಿನ ಸೊಸಿ, ನೇಚರೆಲ್ಲ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಜಾನುಗೂ ತುಂಬ ಆಟ ಆಡೋಕ್ಕೆ ಪ್ಲೇಸ್ ಎಲ್ಲ ಚೆನ್ನಾಗಿತ್ತು. ನಾವು ಹೋಗೋಕ್ಕಿಂತ ಮುಂಚೆನೇ ಅವ್ರ ಮನೇಲಿ ಬೆಕ್ಕಿತ್ತು. ಹೋಗಿ ಪರಿಚಯ ಮಾಡಿಕೊಂಡು ಆಗಲೇ ಬೆಕ್ಕು ಮರಿ ಜೊತೆ ಎಲ್ಲ ಆಟ ಆಡ್ತಿದ್ಲು. ಅದಾದಮೇಲೆ ಅಪ್ಪ ಚಾಕ್ಲೇಟ್ ಎಲ್ಲ ಕೊಡ್ತಾಯಿದ್ರು, ಹೋಗಿ ಎಲ್ಲಾರ್ಗೂ ಕೊಡ್ತಾಯಿದ್ಲು, ಎಲ್ಲಾರನ್ನೂ ಮುದ್ದಾಡ್ತಾಯಿದ್ಲು. ಬೇಗ ಅಡ್ಜಸ್ಟ್ ಆಗಿಬಿಡ್ತಾಳೆ ಜಾನು ಎಲ್ಲಾರ್ಗು. ಅಲ್ಲಿರೋ ಮಕ್ಳುಗಳಿಗೆ ಎಲ್ಲರಿಗೂ ಚಾಕ್ಲೇಟ್ ಎಲ್ಲ ಕೊಟ್ಟು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡಿದ್ಲು ಅವಳು.
ನಾವಿದ್ದ ಜಾಗಕ್ಕೇ ನೀರು ಬಿಸ್ಕೆಟ್ ಎಲ್ಲ ತೊಗೊಂಬಂದು ಕೊಟ್ಟರು. ರೋಡಲ್ಲಿ ಹೋಗ್ತಿದ್ದಾಗ ಕೊಟ್ಟರು. ನಾವು ಹಾರ್ಟಾಗಿರೋದನ್ನ ನೋಡಿ ಅಲ್ಲಿ ಅವರೇ ನಾವು ಇದ್ದ ಪ್ಲೇಸಿಗೆ ಬಂದು ಎಲ್ಲಾರ್ಗು ಪ್ರತಿಯೊಬ್ರಿಗೂ ಬಿಸ್ಕೆಟು ನೀರು ಕೊಟ್ಬಿಟ್ಟು ಹೋದರು. ಅವ್ರಿಗೆಲ್ಲ ದೇವರು ತುಂಬಾ ಒಳ್ಳೇದು ಮಾಡಲಿ. ಡೈಲಿ ಸಾಯಂಕಾಲ ಟೈಮಲ್ಲಿ ಭಜನೆ ಮಾಡೋಕ್ಕೆ ಎಲ್ಲ ರೆಡಿ ಆಗ್ತೀವಿ. ಆವಾಗ ಭಜನೆ ಮಾಡ್ಬೇಕಾದ್ರೆ ಸ್ವಲ್ಪ ಗಂಧ ಕುಂಕುಮ ಎಲ್ಲ ಇಕ್ಕಿಸ್ಕೊಂಡು ಆಮೇಲೆ ಭಜನೆ ಸ್ಟಾರ್ಟ್ ಮಾಡ್ತೀವಿ. ಹಾಗೆ ಡೈಲಿ ಇದೇ ಅಂಕಲು ಎಲ್ಲರಿಗೂ ಸಹ ಇಡ್ತಾಯಿದ್ರು. ಜಾನು ಕೂಡ ರೆಡಿ ಆದ್ಲು ಗಂಧ ಎಲ್ಲ ಇಟ್ಟಿಸ್ಕೊಂಡು. ಆದರೆ ಬೇಗ ತೀಟೆ ಮಾಡ್ಕೊಂಡು ಎಲ್ಲ ಅಳಿಸ್ಕೊಂಡ್ಬಿಟ್ಟಿದ್ಲು. ಇದು ಅವ್ರ ಮನೆ, ದೇವ್ರ ಮನೆ ಮಾತ್ರ ತುಂಬ ಚೆನ್ನಾಗೈತೆ. ಮನೆಯೂ ಕೂಡ ಅಷ್ಟೇ ಚೆನ್ನಾಗೈತೆ. ಎಲ್ಲರೂ ಭಜನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಗುರುವೇ ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಗುರುವೇ ಓಂ. ನಾಲ್ಕು ದಳದ ಕಮಲದಲ್ಲಿ ನಾಗಜ್ಯೋತಿಲಿಂಗವೇ, ಸತ್ಯ ಶಿವಲಿಂಗವೇ, ಮಧ್ಯ ಪ್ರಾಣಲಿಂಗವೇ, ಸತ್ಯ ಶಿವಲಿಂಗವೇ, ಮಧ್ಯ ಪ್ರಾಣಲಿಂಗವೇ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಗುರುವೇ ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಗುರುವೇ ಓಂ ನಮಃ ಶಿವಾಯ.
ಭಜನೆ ಎಲ್ಲ ಆಯಿತು. ಭಜನೆ ಎಲ್ಲ ಆದಮೇಲೆ ಮುದ್ದೆ ಎಲ್ಲ ರೆಡಿ ಆಯಿತು. ಅಮ್ಮ ಮತ್ತು ಅಕ್ಕಂದಿರೆಲ್ಲ ಸೇರಿಕೊಂಡು ಮುದ್ದೆ ಕಟ್ತಾಯಿದ್ರು. ನವೀನ್ ಅವರು ಮುದ್ದೆ ಎಲ್ಲ ತೆಗ್ದು ಹಾಕೋದೆಲ್ಲ ಮಾಡ್ತಾಯಿದ್ರು. ಅವ್ರ ಮನೇಲಂತೂ ನಮ್ಮ ಜೊತೆಗೆ ಕೂತ್ಕೊಂಡು ಅವರೆಲ್ಲ ಭಜನೆ ಮಾಡಿದ್ರು. ನಮ್ಮ ಜೊತೆ ಎಲ್ಲ ಕೂತ್ಕೊಂಡು ರೋಡಲ್ಲಿ ಊಟ ಎಲ್ಲ ಮಾಡಿದ್ರು. ಯಾವುದೇ ರೀತಿ ಭೇದ ಭಾವ ಮಾಡಲಿಲ್ಲ. ತುಂಬ ಅಂದರೆ ತುಂಬಾ ಇಷ್ಟ ಆದರು. ಎಲ್ಲರೂ ಜೊತೆ ಕೂತ್ಕೊಂಡು ಊಟ ಮಾಡಿದ್ರು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇದೇ ಥರ ವೀಡಿಯೋಸ್ ಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching video. ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇರೋದ್ರಿಂದ ವೀಡಿಯೋಸ್ ಲೇಟಾಗಿ ಅಪ್ಡೇಟ್ ಆಗ್ತಾಯಿದೆ, ಹಾಗಾಗಿ ಸಾರಿ. ನೆಕ್ಸ್ಟ್ ಮತ್ತೊಂದು ವೀಡಿಯೋದಲ್ಲಿ ನಿಮ್ಮನ್ನ ಭೇಟಿ ಆಗ್ತೀನಿ. ಬಾಯ್.